ಎಲೆಕ್ಷನ್ ಶುರುವಾಗಿದೆ. ಈ ಎಲೆಕ್ಷನ್ ಶುರುವಾಗಿರೋ ಕಾರಣ ಕೆಲವು ಬಿ ಜೆ ಪಿ ಕಿಡಿಗೇಡಿಗಳು ನಮ್ಮ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಜಾತಿ ಜಾತಿಗಳನ್ನ ಒಡೆಯುವಂಥದ್ದು ಮತ್ತು ಧರ್ಮಗಳ ಮಧ್ಯೆ ವಿರೋಧಗಳನ್ನ ತಂದಿಟ್ಟು ತಮಾಷೆ ನೋಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಯಾರೋ ಹೇಳಿಕೆಗಳನ್ನ ಕೊಡ್ತಾರೆ, ಮುಸಲ್ಮಾನರು ಈ ದೇಶದವರಲ್ಲ, ಎಲ್ಲೋ ಅವರು ಹೊರಗಡೆ ಇರೋರು ಅಂತ ಒಂದು ಹೇಳಿಕೆಗಳು ಕೊಡ್ತಾರೆ. ಈ ಥರ ಹೇಳಿಕೆಗಳು ಕೊಟ್ಟಾಗ ಏನಾಗುತ್ತೆ ಅಂದರೆ, ಅಣ್ಣ ತಮ್ಮಂದಿರ್ ಥರ ಇದೀವಿ. ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದೂಗಳಾಗಿರ್ಬೋದು, ಮುಸಲ್ಮಾನರಿರ್ಬೋದು, ಅಣ್ಣ ತಮ್ಮಂದಿರ್ ಥರ ಇದೀವಿ. ಇವರುಗಳ ಮಧ್ಯೆ ಜಗಳ ತಂದಿಟ್ಟು ಎಲ್ಲೋ ಮನೆಗೆ ಹೋಗಿ ಮಲ್ಕೊಂಡ್ಬಿಡ್ತಾರೆ, ನಾವೆಲ್ಲ ಕಿತ್ತಾಡಬೇಕು. ಹೀಗಾಗಿ ಕೋಮು ಗಲಭೆಯನ್ನ ಪ್ರಚೋ ಪ್ರಚೋದನೆ ಮಾಡುವಂಥ ಕೆಲಸನ ನಮ್ಮ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಕಾಂಗ್ರೆಸ್ಸಿನ ಅಧಿನಾಯಕಿಯಾದಂಥ ಸೋನಿಯಾ ಗಾಂಧಿಯವ್ರ ಬಗ್ಗೆ ಯಾವುದೇ ಆಧಾರರಹಿತ ಒಂದು ಹೇಳಿಕೆಗಳನ್ನ ಕೊಡ್ತಾರೆ. ಶ್ರೀಲಂಕಾದಲ್ಲಿ ಎರಡು ಕೋಟಿ ಜನ ಸಾಯೋದಕ್ಕೆ ನಮ್ಮ ಸೋನಿಯಾ ಗಾಂಧಿಯವರೇ ಕಾರಣ ಅಂತ ಹೇಳ್ತಾರೆ. ಇವ್ರ ಹತ್ರ ಯಾವ ಆಧಾರ ಇದೆ? ಇದೇನಾ ಬಿಜೆ ಬಿ ಜೆ ಪಿ ಕಾರ್ಯಕರ್ತರು ತಿಳ್ಕೊಂಡಿರುವಂಥದ್ದು, ಅವ್ರಿಗೆ ಕಳಿಸ್ಕೊಟ್ಟಿರುವಂಥದ್ದು ಬಿ ಜೆ ಪಿಯವರು ಇದೇನಾ? ಒಂದು ಹೆಣ್ಣಿಗೆ, ಅದು ನಮ್ಮ ದೇಶದ ಹೈ ಪ್ರೊಫೈಲ್ ಇರುವಂತಹ ಮಹಿಳೆ, ಅಂಥ ಮಹಿಳೆ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪನಾದರೂ ಸ್ವಲ್ಪನಾದರೂ ಘನತೆ, ಗ ಮರ್ಯಾದೆ, ಗೌರವ ಏನೂ ಇಲ್ವಾ? ಮೂರು ಬಿಟ್ಟಂಥ ಜನಗಳು ಈ ಬಿ ಜೆ ಪಿ ಕಾರ್ಯಕರ್ತರು. ಇವ್ರು ಹೇಳ್ತಾರೆ, ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಈ ಬಿ ಜೆ ಪಿ ಕಾರ್ಯಕರ್ತರು ತಿಳ್ಕೋಬೇಕು, ನಮ್ಮ ದೇಶದಲ್ಲಿ ಇವತ್ತೇನಾದರೂ ಪಬ್ಲಿಕ್ ಸೆಕ್ಟರು, ಗೌರ್ಮೆಂಟ್ ಸೆಕ್ಟರು ಅನ್ನುವಂಥದ್ದನ್ನು ಕ್ರಿಯೇಟ್ ಮಾಡಿ ಜನಗಳಿಗೆ ಏನಾದರೂ ಕೆಲಸಗಳು ಮಾಡ್ತಾ ಇದ್ದಾರೆ ಜನರು ಅಂತ ಹೇಳಿದ್ರೆ ಅದಕ್ಕೆ ಕಾಂಗ್ರೆಸ್ ಪಕ್ಷ ಕಾರಣ. ಹಾಗೆ ಜೀತದಾಳು ಪದ್ಧತಿ ಅಂತಿತ್ತು, ಇದನ್ನೆಲ್ಲ ತೆಗೆದಾಕಿದ್ದು ಕಾಂಗ್ರೆಸ್ ಪಕ್ಷ. ಇದನ್ನ ಯಾವುದನ್ನು ನೆನೆದಿರ ಇವತ್ತು ಕಾಂಗ್ರೆಸ್ ಪಕ್ಷದ ಬಗ್ಗೆ, ಕಾಂಗ್ರೆಸ್ ಪಕ್ಷದ ನಾಯಕರ ಬಗ್ಗೆ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಟ್ಟು ಇದೊಂದು ಲಾಭ, ರಾಜಕೀಯ ಲಾಭವನ್ನು ತೆಗೆದುಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ.
ಸೊ ಎಲ್ಲಿ ಕೊಟ್ಟರು ಎಲ್ಲಿ ಕೊಟ್ಟಿರೋದು ಹೇಳಿಕೆ ಇದು?
ಇದನ್ನ ಇದು
ಯಾರು ಕೊಟ್ಟಿದ್ದು?
ಇದು ಇದು ಬಿಜೆಪಿ ಇದು ಬಿಜೆಪಿ ಕಾರ್ಯಕರ್ತರಾದಂಥ ಜೈಕಾಂತ್ ಶೆಟ್ಟಿ ಅನ್ನುವಂಥವರು ವಿನೋಬ ನಗರ ಬಡಾವಣೆಯ ಸಮೀಪದಲ್ಲಿ ಇಂತಹ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ನಾವು ಕಲಾಸಿಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀವಿ. ಇಲ್ಲಿ ಸ್ಟೇಷನ್ ಪೊಲೀಸವ್ರಿಗೆ ನಾವು ದೂರನ್ನ ಕೊಟ್ಟಿದ್ದೀವಿ. ಹಾಗಾಗಿ ಇದನ್ನ ಕ ಪೊಲೀಸವರು ಖಂಡಿತವಾಗ್ಲೂ ಇದನ್ನ ದೂರನ್ನ ಪರಿಶೀಲಿಸಿ ಅವ್ರ ಬಗ್ಗೆ ಅವ್ರ ಮೇಲೆ ಸೂಕ್ತವಾದ ಕ್ರಮವನ್ನು ಜರುಗಿಸ್ತಾರೆ ಅಂತ ನಾನು ನಂಬಿದ್ದೀನಿ.
ಅಂದರೆ ಭಾಷಣ ಮಾಡೋ ವೇಳೆನ ಕ- ಮಾತಾಡಿರೋದವ್ರು ಯಾವ ಯಾವ ಸಂದರ್ಭದಲ್ಲಿ?
ಭಾಷಣ ಅಲ್ಲ, ಸೋಷಿಯಲ್ ಮೀಡಿಯಾನಲ್ಲಿ ವಿಡಿಯೋಗಳು ಮಾಡಿ ಅಪ್ಲೋಡ್ ಮಾಡುವಂಥದ್ದು, ಅವ್ರು ಇವ್ರಿಗೆ ಕಳಿಸುವಂಥದ್ದು, ಮತ್ತು ಆ ಜನಗಳಿಗೆ ಒಂದು ಗುಂಪುಗಳನ್ನು ಸೇರಿಸ್ಕೊಂಡು ಈ ರೀತಿ ಪ್ರಚೋದನವಾದಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅದನ್ನು ಅದರ ಬಗ್ಗೆ ನಾವು ಈ ಒಂದು ಕಂಪ್ಲೇಂಟನ್ನು ದಾಖಲಿಸಿದ್ವಿ.
ಅದ್ರ ವೀಡಿಯೋಸ್ಗಳೆಲ್ಲ ಇದೆಯಾ ಕೊಟ್ಟಿರೋದಾ?
ಆ ವಿಡಿಯೋಸ್ ಎಲ್ಲ ಇದೆ, ಅವ್ರ ಫೋಟೋ ಇದೆ, ಅವರ ಪೂರ್ತಿ ಇನ್ಫಾರ್ಮೇಷನ್ಸ್ ನಮ್ಮ ಹತ್ರ ಇದೆ.
ಓಕೆ ಸರ್, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಪ್ರಕಾಶ್, ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ, ಕಾಂಗ್ರೆಸ್ ಪಕ್ಷ.
ಓಕೆ.